ನಮಸ್ಕಾರ ವೀಕ್ಷಕರೇ, N K S T V four ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೌಭಾಗ್ಯ ಎಸ್ ಎ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಬಂಗಾರದ ಮನುಷ್ಯ ಎಂಬ ಒಂದು ಚಲನಚಿತ್ರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಅಲ್ಲಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂಬುದನ್ನು ತಿಳಿದಿದ್ದೀರಿ. ಈ ವಾರ ಇನ್ನೊಂದು ಚಲನಚಿತ್ರವನ್ನು ತಮ್ಮ ಮುಂದೆ ತರ್ತಾ ಇದ್ದೇವೆ. ಇಲ್ಲಿ ಸಹೋದರರ ಪ್ರೀತಿ ಎಂತಹದ್ದು, ಅಣ್ಣಂದಿಗ ರೀಟೇಕ್ ಅಣ್ಣನಿಗಾಗಿ ತಮ್ಮಂದಿರು, ತಮ್ಮಂದಿರಿಗಾಗಿ ಅಣ್ಣನು ಯಾವ ರೀತಿ ತ್ಯಾಗ ಮಾಡುತ್ತಾನೆ, ಅವರಲ್ಲಿರ್ತಕ್ಕಂಥ ಪ್ರೀತಿ ಸ್ನೇಹವೇ ಈ ಚಲನಚಿತ್ರದ ಒಂದು ವಿಶೇಷತೆಯಾಗಿದೆ. ಇಂದು ನಾವು ಒಂದು ಸಿನಿಮಾ ಸ್ಟೋರಿಯಲ್ಲಿ ಈ ವಿಶೇಷತೆಯನ್ನು ತೋರಿಸ್ಕರ್ ಫಿಲಮ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ಸಾಹಿತ್ಯ ಕೆ ಕಲ್ಯಾಣ್, ಚಿತ್ರಕಥೆ ವಿಕ್ರಮನ್, ಸಂಗೀತ ನಿರ್ದೇಶನ ರಾಜೇಶ್ ರಾಮನಾಥ್, ನಿರ್ಮಾಪಕರಾದಂಥ ಶ್ರೀಮತಿ ಮೆಹರುನಿಸಾ ರೆಹಮಾನ್ ಮತ್ತು ಮುಸ್ತಫಾ ಇವರ ಸಾರಥ್ಯದಲ್ಲಿ, ಡಾಕ್ಟರ್ ವಿಷ್ಣುವರ್ಧನ್ ರವರ ದ್ವಿಪಾತ್ರದಲ್ಲಿ ಶಶಿಕುಮಾರ್, ಅಭಿಜಿತ್, ಶಿವರಾಮ್, ಪ್ರೇಮ, ಪವಿತ್ರ ಲೋಕೇಶ್, ಟೆನ್ನಿಸ್ ಕೃಷ್ಣ, ಲಕ್ಷ್ಮೀದೇವಿ ಮುಂತಾದ ಮಹಾನ್ ಕಲಾವಿದರನ್ನೊಳಗೊಂಡ ಚಲನಚಿತ್ರವೇ ಯಜಮಾನ. ವೀಕ್ಷಕರೇ, ಇಂದು ನಮ್ಮ ಮೊದಲ ದೃಶ್ಯದಲ್ಲಿ ನಾಯಕನು ನಾಯಿಕೆಯನ್ನು ಪ್ರೀತಿಸಿ ನಿಶ್ಚಿತಾರ್ಥದವರೆಗೂ ಬಂದಂಥ ವಿವಾಹವನ್ನು ತನ್ನ ತಮ್ಮಂದಿರಿಗಾಗಿ ತ್ಯಾಗ ಮಾಡುತ್ತಾನೆ. ಅವನು ಏಕೆ ಆ ಮದುವೆಯನ್ನು ತ್ಯಾಗ ಮಾಡುತ್ತಾ ತನ್ನ ತಮ್ಮಂದಿರಿಗಾಗಿ ಇಡೀ ತನ್ನ ಜೀವನವನ್ನೇ ತ್ಯಾಗ ಮಾಡುತ್ತಾನೆ ಕಥಾನಾಯಕ. ಅವರಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಪ್ರಯತ್ನಿಸುತ್ತಾನೆ. ಆದರೆ ಎರಡನೇ ತಮ್ಮ ಓದುವುದರಲ್ಲಿ ಆಸಕ್ತಿ ತೋರದೆ ಅಣ್ಣನ ಕಷ್ಟಕ್ಕೆ ಸಹಾಯಕನಾಗಿ ನಿಲ್ಲುತ್ತಾನೆ. ಮೂರನೆಯವನಾದಂಥ ಅಭಿಜಿತ್ ಡಿಗ್ರಿಯವರೆಗೆ ಓದುತ್ತಾನೆ. ನಾಲ್ಕನೆಯವನಾದಂಥ ಶಶಿಕುಮಾರ್ ಕೂಡ ಮೆಡಿಕಲನ್ನು ಓದುತ್ತಾನೆ. ಹೀಗೆ ಸುಂದರವಾದ ಸಂಸಾರ ನಮ್ಮ ಕಥಾನಾಯಕನದ್ದು. ವೀಕ್ಷಕರೇ, ನಿಮ್ಮನ್ನೆಲ್ಲ ಹಾಸ್ಯದ ಕಡಲಿನಲ್ಲಿ ತೇಲಿಸಲು ಶಿವರಾಮ್, ಟೆನ್ನಿಸ್ ಕೃಷ್ಣ, ಲಕ್ಷ್ಮೀದೇವಿಯವರು ತುಂಬ ಮಾರ್ಮಿಕವಾಗಿ ಹಾಸ್ಯದ ಒಂದು ಪ್ರಸಂಗವನ್ನು ಇಲ್ಲಿ ನಿರ್ದೇಶಕರು ಬಹಳ ಸೂಕ್ಷ್ಮವಾಗಿ ನಿರ್ದೇಶಿಸಿದ್ದಾರೆ. ಅದು ಏನು ಎನ್ನೋದನ್ನು ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಂದರವಾದ ಅಮೋಘವಾದಂಥ ಒಂದು ಹಾಸ್ಯ ದೃಶ್ಯವನ್ನು. ಹೀಗೆ ತಮ್ಮಂದಿರನ್ನು ಕಷ್ಟದಲ್ಲಿ ಬೆಳೆಸಿದ ನಾಯಕ ತಮ್ಮಂದಿರು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ಬೆಳೆಯುತ್ತಾರೆ. ದ್ವಿಪಾತ್ರದಲ್ಲಿ ನಟಿಸಿದ ಡಾಕ್ಟರ್ ವಿಷ್ಣುವರ್ಧನ್ ರವರು ಚಿಕ್ಕಂದಿನಲ್ಲಿ ಒಂದು ಹುಡುಗಿಯನ್ನು ಪ್ರೀತಿಸಿರುತ್ತಾರೆ. ಅವರ ತಂದೆ ವ್ಯಾಪಾರಕ್ಕಾಗಿ ನಗರಕ್ಕೆ ಹೋಗಿ ನೆಲೆಸಿರುತ್ತಾರೆ. ಆಗ ಅವರ ಮದುವೆ ಮತ್ತು ಎಡರು ತೊಡರುಗಳನ್ನು ನಿರ್ದೇಶಕರು ಬಹಳ ಸೂಕ್ಷ್ಮವಾಗಿ ಇಲ್ಲಿ ತಾನು ಪ್ರೀತಿಸಿದ ಹುಡುಗಿಯ ಮನೆಗೆ ಅಡುಗೆ ಕೆಲಸಕ್ಕೆ ನಾಯಕ ನಟ ನೇಮಕವಾಗುತ್ತಾನೆ. ಅಲ್ಲಿ ಅವನ ಮುಗ್ಧತೆಯನ್ನು ಅವರು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಆದರೂ ಕೂಡ ನಾಯಕ ನಟ ಸಹಿಸಿಕೊಳ್ಳುತ್ತಾನೆ. ಏಕೆ ಗೊತ್ತೇ? ತಾನು ಪ್ರೀತಿಸಿದ ಹುಡುಗಿಯ ಮನಸ್ಸಿಗೆ ನೋವಾಗಬಾರದೆಂದು. ಕೊನೆಗೆ ನಾಯಕಿಗೆ ನಿಜ ರೂಪ ಗೊತ್ತಾಗುತ್ತದೆ. ಆಗ ನಾಯಕನನ್ನು ಮದುವೆ ಆಗುತ್ತಾಳೆ. ಇಲ್ಲಿ ನಾಯಕನು ಎಷ್ಟು ನೋವನ್ನು ಅನುಭವಿಸಿದ್ದಾನೆ ಅನ್ನೋದನ್ನು ಇಲ್ಲಿ ತುಂಬ ಮಾರ್ಮಿಕವಾಗಿ ನಿರ್ದೇಶಕರು ನಿರ್ದೇಶಿಸಿದ್ದಾರೆ. ನೋಡೋಣವೇ? ಸರಳವಾಗಿ ಸುಂದರವಾಗಿ ನಡೆಯಿತು, ನೋಡಿದ್ರಲ್ವಾ? ಇಲ್ಲಿ ಮುಖ ನೋಡಿ ಮೊಳ ಹಾಕಬೇಡ, ಗುಣ ನೋಡಿ ತಿಳಿಯಮ್ಮ ಎನ್ನುವಂತೆ ಇಲ್ಲಿ ಇಂದಿನ ಸಮಾಜದಲ್ಲಿ ಯಾರು ಒಳ್ಳೆಯ ಬಟ್ಟೆಯನ್ನು ಧರಿಸಿರುತ್ತಾರೋ ಜನರು ಅವರಿಗೆ ತುಂಬ ಗೌರವವನ್ನು ಕೊಡುತ್ತಾರೆ. ಇಲ್ಲಿ ನಾಯಕ ತುಂಬ ಬಡವನಾಗಿರುವುದರಿಂದ ತನ್ನ ತಮ್ಮ ಓದುವ ಮೆಡಿಕಲ್ ಕಾಲೇಜಿಗೆ ತನ್ನ ಮಿತ್ರನೊಂದಿಗೆ ಹೋದಾಗ ಅವರಿಗೆ ಯಾವ ರೀತಿ ಅವಮಾನವಾಗುತ್ತದೆ? ಜೀವನದಲ್ಲಿ ಮನುಷ್ಯನಿಗೆ ಮೊದಲು ಅವಮಾನ, ನಂತರ ಅಪಮಾನ, ಕೊನೆಗೆ ಸಿಗುವುದೇ ಸನ್ಮಾನ. ಇಲ್ಲಿ ವಿಷ್ಣು ಸರ್ ಅವರಿಗೆ ಯಾವ ರೀತಿ ಸನ್ಮಾನ ನಡೆಯುತ್ತದೆ ಎನ್ನೋದನ್ನು ನೋಡಿ ತಿಳಿಯೋಣವೇ? ಸ್ಟೋರಿಯನ್ನು ನೋಡಿದಿರಿ. ಇದರ ಮುಂದಿನ ಭಾಗ ಮುಂದಿನ ವಾರ ನಾನು ನಿಮ್ಮ ಜೊತೆ.